ಅಷ್ಟು ಫೇಸ್ಗೆ ಹೇರ್ ಸ್ಟೈಲಲ್ಲಿ ಹಾಕೊಂಡು ಲಾಸ್ಟಲ್ಲಿ ಜುಮ್ಕಿ ಹಾಕೊತೀನಿ. ಎಸ್, ಬೇಗ ಈಗ ನವೀನ್ ಬೈಯೋದಕ್ಕೆ ಶುರು ಮಾಡ್ಕೊಂಡ್ರೆ ನಾನು ಹೇರ್ ಕಟ್ ಒಟ್ಟಿಗೆ ಶಿವು ಮದುವೆ ಮುಗಿಸ್ಕೊಂಡು ಮಾಡ್ಸೋಣ ಅನ್ಕೊಂಡಿದ್ದೀನಿ.
ನನ್ ನೋಡು, ಹೇರ್ ಸ್ವಲ್ಪ ಗ್ರೋತ್ ಆಯ್ತಲ್ವಾ ನಂದು?
ಆಗೈತೆ. ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತೇನಂತ ಅಂದರೆ ಇವತ್ತೊಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ ಬ್ಯಾಂಗ್ಳೂರಿಗೆ. ಫಂಕ್ಷನ್ ಯಾರ್ದು ಅಂತಂದರೆ ನಿಮಗೆ ಶ್ರುತಿಮಂಜುನಾಥ್ ಅವರು ಗೊತ್ತೇ ಇರ್ತಾರೆ. ಸೊ ಅವ್ರ ಮಗಳದು ಅಂದರೆ ಕೃತಿದು ಇವತ್ತು ಏನು ಆಫ್ ಸ್ಯಾರಿ ಫಂಕ್ಷನ್ ಇದೆ, ಆರತಿ ಫಂಕ್ಷನ್ ಇದೆ, ಹಾಗಾಗಿ ಇನ್ವೈಟ್ ಮಾಡಿದರು. ಸೊ ಅಲ್ಲಿಗೆ ನಾನು, ನವೀನ್, ಅಥರ್ವ ಮೂರು ಜನ ಹೋಗ್ತಿದ್ದೀವಿ. ಜೊತೆಗೆ ನಮ್ಮ ಅಕ್ಕಂಗೂ ಕೂಡ ಇನ್ವೈಟ್ ಮಾಡಿದರು, ಅವಳು ಕೂಡ ಬರ್ತಾ ಇದ್ದಾಳೆ. ಸೊ ಅವಳು ಆಲ್ರೆಡಿ ಬಂದು ರೆಡಿ ಆಗ್ತಾ ಇದ್ದಾಳೆ. ನಾನಿನ್ನೂ ರೆಡಿ ಆಗೋದಕ್ಕೆ ಸ್ಟಾರ್ಟ್ ಮಾಡಿಲ್ಲ, ಈಗ ರೆಡಿ ಆಗಬೇಕು. ಸ್ವಲ್ಪ ಕೆಲಸಗಳಿತ್ತು, ಮುಗಿಸ್ತಾ ಇದೆ. ಇನ್ನು ಇವತ್ತು ಬ್ರೇಕ್ಫಾಸ್ಟಿಗೆ ಪುಳಿಯೋಗರೆ ಗೊಜ್ಜಿತ್ತು, ಅದಕ್ಕೇ ನವೀನ್ ರೈಸ್ ಗಿಡ್ತಾ ಇದ್ದಾರೆ. ನಾನೀಗ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ನಾನು ಕೂಡ ರೆಡಿ ಆಗಬೇಕು. ಸೊ ಈಗ ನಾವು ಕಾರಲ್ಲೇ ಹೊರಟಿದ್ದೀವಿ. ನೋಡೋಣ ಎಷ್ಟೊತ್ತಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಫಂಕ್ಷನ್ ಇರೋದು 12 o'clock. So ನಾವು ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಏನು ನೋಡೋಣ. ಸೊ ನಾನಿವತ್ತು ಯಾವ ಸ್ಯಾರಿ ವೇರ್ ಮಾಡ್ತಾಯಿದ್ದೀನಿ, ಜುವೆಲ್ರಿ ವೇರ್ ಮಾಡ್ತಾಯಿದ್ದೀನಿ ಅಂತ ನಾನು ಶೇರ್ ಮಾಡ್ತೀನಿ. ಸೊ ನೋಡಿ, ಆಲ್ರೆಡಿ ಸ್ಯಾರಿ ವೇರ್ ಮಾಡಿ ರೆಡಿ ಆಗ್ತಾವಳೆ. ನಾನು ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ತಿರುಗು ಈ ಕಡೆ.
ಚೆನ್ನಾಗಿ ಕಾಣಿಸ್ತೈತೆ ಸ್ಯಾರಿ.
ಎಸ್, ಸ್ಯಾರಿ ಬಗ್ಗೆ ಹೇಳು.
ಸ್ಯಾರಿ ಆ್ಯಕ್ಚುಲಿ ಇದು ಬಂದು ರೆಡ್ ಸ್ಯಾರಿ, ಬುಟ್ಟ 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 ಇದೆ.
ರೆಡ್ ಸ್ಯಾರಿ ಅಂತ ಎಲ್ರಿಗೂ ಗೊತ್ತು. ಬುಟ್ಟ ಬುಟ್ಟ ಸ್ಲೀವ್ಸಲ್ಲಿ ಬುಟ್ಟ ಬುಟ್ಟ ಇದೆ. ಆ್ಯಂಡ್ ಇಲ್ಲಿ
ಇದು ಆ್ಯಕ್ಚುಲಿ ರಮ್ಯನ್ಗೆ ನಮ್ಮ ಅಮ್ಮನ ಮನೆ ಸೀಮಂತದ ಗಿಫ್ಟ್ ಕೊಟ್ಟಿರೋದು ಅಲ್ವಾ, ಬಂಟು ಸೀಮಂತದ್ದು.
ನಾನು ಇನ್ನೂ ರೆಡಿಯಾಗೇ ಇಲ್ಲ, ಸುಸ್ತಾಯ್ತೈತೆ.
ರೆಡಿಯಾಗು, ಸ್ವಲ್ಪ ಕುತ್ಕೋ, ಫ್ಯಾನ್ ಹಾಕೊಂಡು. ಸ್ನಾನದಿಂದ ಬಂದ್ಮೇಲೆ ಸ್ವಲ್ಪ ಸುಸ್ತಾಗುತ್ತೆ, ಸ್ವಲ್ಪ ರೆಸ್ಟ್ ಮಾಡು, ಆಮೇಲೆ ರೆಡಿಯಾಗು.
ಅವಳು ಎಷ್ಟು ಬೇಗ ರೆಡಿನೇ ಆಗ್ಬಿಟ್ಟವಳೆ.
ಇನ್ನೇನು ಮಾಡಲಿ ನೀನು ಬರೋವರೆಗೂ?
ಉಫ್, ಈ ಮಕ್ಕಳು ಮರಿ ಅಂತ ಇದ್ರೆ ದೊಡ್ಡವಾಗೋವರೆಗೂ ಕಷ್ಟ ಕಣೆ.
ಅಯ್ಯೋ, ಈಗ ಒಂದು ನಾನು ಗ್ಯಾಪು, ಆಮೇಲೆ ಚಿಂಟು ಮದುವೆ ಮಾಡಿ ಮೊಮ್ಮಕ್ಳು ಬಂದ್ಮೇಲೆ ಆಗೊಂತರ ಅಲ್ಲಿವರೆಗೂ ಅಷ್ಟೇ.
ಮತ್ತೆ ಅವಾಗ ಒಂಥರ ಅಷ್ಟೊಂದು ನನ್ನ ಮಕ್ಕಳೆಲ್ಲ ದೊಡ್ಡವರಾಗಿರ್ತಾರೆ.
ಹಂಗ ನೀನು ಫುಲ್ ಫ್ರೀ. ಆಮೇಲೆ ಚಿಂಟು ನನಗೆ ಕೊಟ್ಬಿಟ್ಟು ಅವಳು
ಈಗ ನಾನು ಅಮ್ಮನ ಹತ್ರ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಯ್ತೀನಲ್ಲ ಹಂಗೆ.
ಹಂಗೆ ನನಗೆ ಶುರು. ಇನ್ನು ಎಷ್ಟು ದಿನ ಫ್ರೀ ಇರ್ತೀನಿ ಅಷ್ಟು ದಿನ ಅಷ್ಟೇ, ಇನ್ನೊಂದು 5-6 ವರ್ಷ.
ನಾನು ಹೇರ್ ಕಟ್ ಒಟ್ಟಿಗೆ ಶಿವು ಮದುವೆ ಮುಗಿಸ್ಕೊಂಡು ಮಾಡ್ಸೋಣ ಅನ್ಕೊಂಡಿದ್ದೀನಿ.
ನಾನು ನೋಡು, ಹೇರ್ ಸ್ವಲ್ಪ ಗ್ರೋತ್ ಆಯ್ತಲ್ವಾ ನಂದು?
ಆಗೈತೆ.
ಆಗಿದೆ. ಮದ್ವೆ ಅಷ್ಟ್ರಲ್ಲಿ ಹೆಂಗೋ ಗ್ರೋತ್ ಆಯ್ತು, ಹಾಗೆ ಆಯ್ತು. ಅದಕ್ಕೆ ಆಗ್ಲೇ ಮಾಡಿಸ್ಬಿಟ್ಟೆ.
ನಾನು ಈ ಸ್ಯಾರಿನ ಹಾಕಿದ್ದೀನಿ. ಇದು ಆ್ಯಕ್ಚುಲಿ ಕೊಲ್ಯಾಬ್ರೇಷನ್ಗೆ ಅಂತ ಬಂದಿದ್ದಾಯ್ತಾ, ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ. ಇದನ್ನ ಕೊಲ್ಯಾಬ್ರೇಷನ್ಗೆ ಅಂತ ಒಂದಿನ ವೇರ್ ಮಾಡಿದ್ಬಿಟ್ರೆ ನಾನು ಯಾವುದೇ ಥರ ಫಂಕ್ಷನ್ ಯಾವುದಕ್ಕೂ ಹಾಕಿರಲಿಲ್ಲ. ಸುಮ್ಮನೆ ಮನೆ ಹತ್ರ ನಾನು ರೆಡಿ ಆಗ್ಬೇಕಾದ್ರೆ, ನಾನು ವಿಡಿಯೋ ಮಾಡ್ಬೇಕಾದ್ರೆ ಬಂದ್ಬಿಡೋದು ಮಧ್ಯ.
ಸೊ ಹಾಕಿರ್ಲಿಲ್ವಲ್ಲ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಫುಲ್ ಮೈಸೂರು ಸಿಲ್ಕ್ ಸ್ಯಾರಿ ಥರನೇ ಇದೆ. ಏನು ಕಲರ್ ಕಾಂಬಿನೇಷನ್ ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ. ನನಗೆ ಅದಕ್ಕೆ ಇವತ್ತು ಇಬ್ಬರು ರೆಡ್ ಹಾಕೊಳ್ಳೋಣ ಅಂತ ಅನ್ನಿಸ್ತು. ಬಟ್ ನನ್ನ ಹತ್ರ ಯಾವುದಿದೆ ರೆಡ್ ಅಂತ ಯೋಚನೆ ಮಾಡಬೇಕಾದ್ರೆ ನಂಗೆ ಈ ಸ್ಯಾರಿ ನೆನಪಾಯಿತು. ಸೊ ಇದನ್ನು ಹಾಕಿದ್ದೀನಿ. ಇದಕ್ಕೆ ನೆಕ್ಲೆಸ್ ಹಾಕು ಅಂತ ಅಂದ್ಬಿಟ್ಟು ಹಾಕ್ಕೊಂಡೆ. ನಮ್ಮ ಅಕ್ಕನ ಜುಮ್ಕಿ ಹಾಕ್ಕೊಂಡೆ. ಎಲ್ಲೇ ಅದು ಜುಮ್ಕಿ? ಫಸ್ಟು ಫೇಸ್ಗೆ ಹೇರ್ ಸ್ಟೈಲೆಲ್ಲ ಹಾಕ್ಕೊಂಡು ಲಾಸ್ಟಲ್ಲಿ ಜುಮ್ಕಿ ಹಾಕ್ಕೊತೀನಿ. ಎಸ್, ಬೇಗ ಈಗ ನವೀನ್ ಬೈಯೋದಕ್ಕೆ ಶುರು ಮಾಡಿಕೊಂಡ್ರೆ ಇನ್ನೊಂದು ಸ್ವಲ್ಪ ಹೊತ್ತು ನಿಲ್ಸಲ್ಲ. ನಾನು ಅಷ್ಟರಲ್ಲಿ ಪಟಾಪಟ್ ಅಂತ ರೆಡಿ ಆಗಿಬಿಡ್ತೀನಿ. ಚೆನ್ನಾಗಿ ಕಾಣ್ತಿದ್ಯಾ ಸ್ಯಾರಿ? ಹೇಗಿದೆ ಕಲರ್ ಕಾಂಬಿನೇಷನ್ನು ಅಂತ ಕಮೆಂಟ್ ಮಾಡಿ ಇಷ್ಟ ಆದರೆ. ಓಕೆ, ಎಸ್, ಈಗ ನಾವು ಹೊರಟಿದ್ದೀವಿ. ಆಲ್ಮೋಸ್ಟ್ ಆ್ಯಸ್ ಯೂಶುವಲ್ ಹೊರಡ್ಬೇಕಾದ್ರೆ ನಮ್ಮ ಮನೇಲಿ ಜಗಳ ನಡಿಲಿಲ್ಲ ಅಂದರೆ ಅದು ಸಮಾಧಾನನೇ ಆಗಲ್ಲ.
ಆಕ್ಸಿಡೆಂಟ್ ಆಗೋಗಿದೆ.
ಆಕ್ಸಿಡೆಂಟ್ ಆಗಿದೆಯಾ?
ಆಕ್ಸಿಡೆಂಟ್. ಹ್ಞೂ,
ನಿಧಾನ. ಸೊ ಅದೇ ಥರ ಜಗಳ ಎಲ್ಲ ಆಯಿತು.
ಕಾರ್ಗೆ ಸ್ಕೂಟರ್ ಬಂದು ಹೊಡೆದಿರೋದು ಅಲ್ಲಿ ಈ ಕಾರ್ಗೆ, K 11 P Toyota.
ಎಲ್ಲಿ?
Scooter speed ಇಲ್ಲಿ.
ಆಚಾರ
ಅಯ್ಯೋ, ಹೆಲ್ಮೆಟ್ ಹಾಕಿಲ್ಲ ಅನ್ಸುತ್ತೆ ಅವನು.
ಏನಾಗೈತೆ? ಹೆಲ್ಮೆಟ್ ಹಾಕಬೇಕು ಕಾರ್ ಡ್ರೈವ್ ಮಾಡಬೇಕಾದ್ರೆ, ಸೀಟ್ ಬೆಲ್ಟು, ಇದು ನಿಜ ಎಷ್ಟು ಇಂಪಾರ್ಟೆಂಟ್ ಅಂತ ಅಂದರೆ.
ಸ್ಕೂಟ್ರ್ ಅವನು ಹಂಸು ಸರ್ವಿಸ್ ರೋಡ್ ಇದು. ಆ್ಯಕ್ಚುಲಿ ಕಾರ್ ಒಂದು ತಪ್ಪಿರಲ್ಲ, ಸ್ಕೂಟ್ರ್ ಒಂದೇ ತಪ್ಪು. ಕೆಲವು ಸರ್ವಿಸ್ ರೋಡಲ್ಲಿ ಅವ್ನು ಬ್ರೇಕ್ ಸ್ಪೀಡಾಗೇನು ಇರಲ್ಲ, ಸ್ಲೋ ಆಗೇ ಬಂದಿರ್ತಾರೆ.
ಅದೇನಾದರೂ ಆಗಿರಲಿ, ಯಾರು ತಪ್ಪಿರುತ್ತೋ ಯಾರಿಗ್ ಗೊತ್ತು.
ಸ್ಕೂಟ್ರ್ ಒಂದು ಆ ಮಟ್ಟಕ್ಕೆ ಹೊಡೆದಿರೋದು. ಕಾರೇ ಒಳಗೆ ಹಿಂದೆ ಡಿಕ್ಕಿ ಎಲ್ಲ ನಜ್ಜಾಗೋೈತೆ. ಸ್ಪೀಡಾಗಿರ್ತಾನೆ ಅವನು. ಸರ್ವಿಸ್ ರೋಡಲ್ಲಿ ಅವನು ಸ್ಪೀಡಾಗಿ ಬರ್ತಾನೆ. ಸ್ಕೂಟ್ರಲ್ಲಿ ಏನು ಗೊತ್ತಾ, ಹೈವೇಲಿ ಸ್ಕೂಟ್ರಲ್ಲಿ ಹೋಗಂಗಿಲ್ವಲ್ಲ ಬೆಂಗಳೂರು ಹೈವೇಲಿ. ಸೊ ಸ್ಕೂಟ್ರಲ್ಲಿ ಏನು ಮಾಡ್ತಾರೆ, ಈ ಸರ್ವಿಸ್ ರೋಡಲ್ಲೇ ಸ್ಪೀಡಾಗಿರ್ತಾರೆ.
ಒಟ್ನಲ್ಲಿ ತಪ್ಪು ಯಾರ್ದಾಗಿದೆಯೋ ಗೊತ್ತಿಲ್ಲ, ಬಟ್ ಯಾರಿಗೂ ಏನು ಅಷ್ಟು ಸೀರಿಯಸ್ ಆಗಿ ಎಲ್ಲ ಏನೂ ಆಗದೆ ಸಣ್ಣ ಪುಟ್ಟ ಗಾಯಗಳಲ್ಲೇ ವಾಸಿ ಆದರೆ ಸಾಕು.
ಏನು ಗೊತ್ತಾ, ಒಂದು ಪಕ್ಷ
ಅಂದರೆ ಕಾರಲ್ಲಿರೋರ್ದು
ಕಾರಲ್ಲಿರೋರು ಸೇಫ್ ಆಗ್ತಾರೆ, ಸ್ಕೂಟ್ರಲ್ಲಿರೋರೇ ಡೇಂಜರು.
ಸ್ವಲ್ಪ ಕೇರ್ಫುಲ್ ಆಗಿರಬೇಕು.
ಅಟ್ಲೀಸ್ಟ್ ಕಾರಲ್ಲಿರೋರು ಇದು ಸೀಟ್ ಬೆಲ್ಟ್ ಹಾಕ್ಬೇಡಿ ಅಂತ ನಾನು ಹೇಳಲ್ಲ, ಹಾಕೋದು ಒಂದು ಪಕ್ಷ ತಪ್ಪಿಸಿದ್ರು ಸ್ಕೂಟ್ರಲ್ಲಿ ಓಡಾಡೋರು ಹೆಲ್ಮೆಟ್ ಹಾಕೋದಂತೂ ತಪ್ಪಿಸ್ಲೇಬಾರ್ದು,
ಹಾಕಬೇಕು. ರೂಲ್ಸು ಎಲ್ಲ ಅದಕ್ಕೇನೆ ಮಾಡಿರೋದು.
ಹಾಕ್ಲೇಬೇಕು.
ಮತ್ತು ಆದಷ್ಟು ಒಂದು ಲಿಮಿಟ್ ಇರುತ್ತೆ ಒಂದು ಸ್ಪೀಡ್ಗೂ. ಏನು ಹೋಗ್ತೀನಿ ಅಂತ ಓವರ್ ಸ್ಪೀಡಲ್ಲಿ ಹೋಗೋದು ಅದೆಲ್ಲ ತುಂಬ ಕೇರ್ಫುಲ್ಲಾಗಿ ನಾವಿದ್ರೆ ತಾನೇ ಬೇರೆ ಎಲ್ಲ.
ನಮ್ಮ
ಸೊ ಅಲ್ಲಿ ಏನೋ ಒಂದು ಸ್ವಲ್ಪ ಲೇಟ್ ಆಗಿಬಿಡ್ತು,
ಹಿಂಗೆ ಅಂತಾರೆ, ನಾನೊಂದು ಹೇಳ್ತೀನಿ ಕೇಳಿ. ಈ ಹೆಂಡ್ತಿದಿರು ಇರ್ತಾರಲ್ಲ, ಎಲ್ಲಾದರೂ ಹೋಗ್ಬೇಕಾದ್ರೆ ಅರ್ಧ ಗಂಟೆ 1 ಅವರು ಬೇಗ ರೆಡಿ ಆದರೆ ಗಂಡಸರು ಕಾರ್ನ ನಿಧಾನಕ್ಕೆ ಡ್ರೈವ್ ಮಾಡ್ತಾರೆ. ಆದರೆ ಹೆಣ್ಮಕ್ಳು ಯಾವಾಗಲೂ ಲೇಟೆ.
ಆಯಿತು, ಲೇಟ್ ಆಯಿತು ಅಂತಲೇ ಇಟ್ಕೊಳ್ಳೋಣ, ಲೇಟ್ ಆಯಿತು ಅಂತಲೇ ಇಟ್ಕೊಳ್ಳೋಣ. ಲೇಟ್ ಆಯಿತು ಅಲ್ವಾ, ಅರ್ಧ ಗಂಟೆ 1 ಅವರ್ ಲೇಟಾಗೆ ಹೋದ್ವಿ ಫಂಕ್ಷನ್ಗೆ, ಏನಾಗ್ಬಿಡ್ತು? ಏನೋ ಅವ್ರು ಸ್ವಲ್ಪ ಬೇಜಾರು ಮಾಡ್ಕೋಬೋದು, ಏನು ಇಷ್ಟು ಲೇಟಾಗಿ ಬಂದ್ರಲ್ಲ ಅಂತ.
ಈಕೆ ಎಲೆ ಎಲೆ ಎತ್ತೋ ಟೈಮ್ಗೆ ಹೋಗ್ಬಿಟ್ಟು ಎಲೆ ಎಲೆ ಎತ್ತೋ ಟೈಮ್ಗೆ ಹೋಗ್ಬಿಡೋದ
ಇಲ್ಲ, ನೀವು ಫಸ್ಟ್ ಪಂಕ್ತಿಲಿ ಊಟ ಮಾಡಕ್ ಹೋಗ್ಬೇಕಾ ಏನು? ನಾವು ಫಂಕ್ಷನ್ ಅಟೆಂಡ್ ಮಾಡಿದ್ವಿ, ಅವ್ರಿಗೆ ನಾವು ಬಂದಿದ್ದಕ್ಕೆ ಅವ್ರು ಖುಷಿ ಆಗ್ಬೇಕು. ಊಟನೇ ಇಂಪಾರ್ಟೆಂಟ್ ಅಲ್ಲ. ಹಂಗಂತ ಅಂದ್ಬಿಟ್ಟು ನಮ್ ಪ್ರಾಣನೇ ಇಲ್ಲ ಅಂತ ಅಂದ್ರೆ ಊಟ ಇಟ್ಕೊಂಡು ಏನ್ ಮಾಡೋದು? ಎಷ್ಟು ಇನ್ನೂ ಎಷ್ಟಿದೆ?
ನೀನು ಅದಕ್ಕೆ ನೀನು
ಎಷ್ಟು
ಇನ್ನೂ 8 ಕಿಲೋಮೀಟರ್ ಎಕ್ಸಾಕ್ಟ್.
8 ಕಿಲೋಮೀಟರ್ಸ್. ಬೆಂಗಳೂರು ತುಂಬ ಟ್ರಾಫಿಕ್ ಗುರು. ಇವತ್ತು ಆ್ಯಕ್ಚುಲಿ ಸಂಡೇ ಇರೋದ್ರಿಂದ ಈ ರೇಂಜಿಗಿದೆ.
300 ಮೀಟ್ರ್ ರೈಟ್.
ಏನಾದರೂ ವರ್ಕಿಂಗ್ ಡೇ ದಿನ ಆಗ್ಬಿಟ್ಟಿದ್ರಂತೂ ಇನ್ನೂ ಸಿಕ್ಕಾಪಟ್ಟೆ ಇರೋದು. ಬೆಂಗಳೂರಿಗೆ ಬರೋಕ್ಕೆ ಇಷ್ಟ ಆಗೋದಿಲ್ಲ ಅಲ್ವಾ?
ನಮಗೂ ಬೆಂಗಳೂರಿಗೂ ಆಗಿ ಬರಲ್ಲ.
ನಮ್ಮದೇನೋ ಊರೂರು ಕಂಡ ಮೇಲೂ, ಏನದ, ಏನೇನು ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು ಅನ್ನಂಗೆ ನಾವು ಮೈಸೂರು, ನಮ್ಮ ಮೈಸೂರೇ ಇಷ್ಟ.
ಏನೇನು
ಆಮೇಲೆ ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನಮ್ಗೆ ಈ ಥರ ಫ್ರೆಂಡ್ಸ್.
ಒಂಚೂರು ಕೆಳಗಿಳಿಸು, ನಂಗೆ ರೋಡ್ ಅಲ್ಲಿ ಮಿರರ್ ನೋಡ್ಬೇಕು.
ಆಕ್ಚುಲಿ ರಮ್ಯಾ, ಏನೇ RJ ಆಗಿದ್ರೆ ಚೆನ್ನಾಗಿರುವೆ ರೇಡಿಯೋಗೆ ನಿಂದು ವಾಯ್ಸು.
ಸಾರಿ, ಹಾಂ. ಹೌದಾ?
ನಿಜ.
ಇಲ್ಲೇ ರೈಟ್ ಹೋಗ್ಬೇಕಾರದು.
ಇಂಡಿಕೇಟರ್ ಹಾಕಿ.
ಅಂತ
ನೋಡಿ, ಕಾರ್ ಓಡ್ಸೋದು ನಾನು ಹೇಳ್ಕೊಡ್ಬೇಕು. ಫುಲ್ ಟ್ರಾಫಿಕ್ಕು. ಆಮೇಲೆ ಲೊಕೇಶನ್ ಬೇರೆ ಗೊತ್ತಿಲ್ಲ ಅಲ್ವಾ, ನೋಡ್ಕೊಂಡು ಹೋಗ್ತಾ ಇದಾರಲ್ಲ. ಸೊ ಹಾಗಾಗಿ ನಾನು ಬೇರೆ ಕ್ಯಾಮ್ರಾ ಅಡ್ಡ ಇಟ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೂ ಬೈತಾನೆ.
ಹ್ಞೂ, ಅಲ್ಲಿ ಮಿರರು.
ನಮ್ಮ ಅಕ್ಕ ನಂಗೆ ಏನೋ ಹೊಗಳುತ್ತಾ ಇದ್ಲು, ಹೇಳ ಇನ್ನೊಂದ್ಸಲ ಹೇಳ.
ನೀನು RJ ಆಗಿದ್ರೆ ಚೆನ್ನಾಗಿರೋದು ರೇಡಿಯೋಗೆ.
hello,
ಏನಕ್ಕೆ ಅಂತ
ನಮಸ್ಕಾರ ಸರ್, ಹೇಳಿ.
ಇವಾಗ ಫೋನ್ ಬೇರೆ ಎತ್ತಬೇಕಾ ಇಷ್ಟು ಈ
ಅಂದ್ರೆ ನನ್ನ ತಂಗಿ ವಾಯ್ಸ್ ಚೆನ್ನಾಗಿದೆ ಅಂತ
ಹಾಂ
ಸಿಚುಯೇಷನಲ್ಲಿ?
ಫ್ರೆಂಡ್ಸ್. ಅವಳ ವಾಯ್ಸ್ ಅಷ್ಟು ಸಖತ್ತಾಗಿದೆ, ಮತ್ತೆ ಅಂದ್ರೆ ಮಾತಾಡೋ ವೇನು ಹಂಗೆ ಚೆನ್ನಾಗಿ ಬರುತ್ತೆ ಅಂತ.
ಹಾಂ, ಏನು ಸರ್?
ನಿಜನಾ? ನಿಮಗೂ ಹಾಗೆ ಅನ್ಸುತ್ತಾ? ಕಮೆಂಟ್ ಮಾಡಿ.
ಹಾಂ,
ನನ್ನ ವಾಯ್ಸು ಇಲ್ಲ ಹೇಳ್ತಾರೆ, ಕೆಲವರು ಹೇಳಿದ್ದಾರೆ ನಿಮ್ಮ ವಾಯ್ಸ್ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು.
ಯಾರು ಹೇಳಿ ಸರ್ ನಿಮಗೆ?
ಸ್ವಲ್ಪ ಹೆಚ್ಕೊಬಿಟ್ಲು ಫ್ರೆಂಡ್ಸ್, ಅದನ್ನೂ ಹಾಕಿ ಹಿಂಗ್ ಮಾತಾಡ್ದ.
ಹಾಂ, ಅದು ಆಗಲೇ ಸೇಲ್ ಮಾಡಾಯ್ತಲ್ಲ ಸರ್ ನಾನು.
ಆಗ್ತಾ ಇದೀನಿ ಕಡೆ ಆನಲ್ಲೇ ಇಟ್ಟಿದ್ದೀನಿ.
ಡೀಲರ್ ತೊಗೊಂಡೋದ್ರು.
ಹಿಂಗೆ ಹೇಳಿದ ತಕ್ಷಣ ಸ್ವಲ್ಪ ಹೆಚ್ಕೊಬಿಡ್ತಾಳೆ ಫ್ರೆಂಡ್ಸ್, ಜಂಬ ಜಾಸ್ತಿ ಆಗ್ಬಿಡುತ್ತೆ.
ಹಾಂ, ಡೀಲರ್ ಹತ್ರ ಇದೆ.
ಅದಕ್ಕೆ ನಾನು ಹೊಗಳೋದಿಲ್ಲ, ಅವಾಗ ಅವಾಗ ಒಂದ್ ಸ್ವಲ್ಪ ಹೊಗಳಿದ್ದೀನಿ.
ಹಾಂ, ನಾನು ಸ್ವಲ್ಪ ಡ್ರೈವಿಂಗಲ್ಲಿದ್ದೀನಿ ಸರ್, ಬೆಂಗಳೂರು ಸಿಟಿಲಿದ್ದೀನಿ, ಆಮೇಲೆ ಮಾಡ್ತೀನಿ.
ಈಗ ನಾವು ಫಂಕ್ಷನ್ ಹಾಲ್ಗೆ ಬಂದ್ವಿ. ಸುಮಾರು ಜನ ಕ್ರಿಯೇಟರ್ಸ್ ಎಲ್ಲ ಆಲ್ರೆಡಿ ಬಂದಿದ್ರು. ನಾವು ಸ್ವಲ್ಪ ಲೇಟ್ ಆಯಿತು ಅಂತ ಅಂದ್ಕೊಂಡ್ವಿ, ಬಟ್ ಕರೆಕ್ಟ್ ಟೈಮ್ಗೆ ಅಂದರೆ ಶಾಸ್ತ್ರ ಎಲ್ಲ ಆಗ್ತಾನೆ ಮುಗ್ದು ಫೋಟೋಸ್ ಎಲ್ಲ ತೊಗೊತಾ ಇದ್ರು. ಸೊ ಒಂದಷ್ಟು ಜನ ಕ್ರಿಯೇಟರ್ಸ್ನ ನೋಡಿದೆ, ಮಾತಾಡಿಸ್ದೆ, ಎಲ್ಲರೂ ಹಾಯ್ ಹೇಳ್ತಾ ಇದ್ರು. ಮತ್ತು ಫಂಕ್ಷನ್ಸ್ ಆಲ್ರೆಡಿ ಎಲ್ಲ ಹೋಗಿ ಫೋಟೋಸ್ನ ತಗೊಳ್ತಾ ಇದ್ರು. ಶ್ರುತಿ ಅವರು ಕೂಡ ಬಂದಿರೋಂಥ ಗೆಸ್ಟ್ಗಳ ಜೊತೆ ಫೋಟೋಸ್ ಎಲ್ಲ ತಗೊತಾ ಇದ್ರು. ಕೃತಿ, ಖುಷಿ ಮತ್ತು ಕೃತಿ ಇಬ್ಬರು ಅಷ್ಟೇ ತುಂಬಾ ಮುದ್ದಾಗಿದ್ದಾರೆ. ಸೊ ತುಂಬ ಚೆನ್ನಾಗಿ ಕೂಡ ಕಾಣ್ತಾ ಇದ್ರು, ಫೋಟೋಸ್ ಎಲ್ಲ ತಗೊತಾ ಇದ್ರು. ಫಂಕ್ಷನ್ ಕೂಡ ತುಂಬಾ ಚೆನ್ನಾಗಾಗಿತ್ತು. ನಮಗೂ ಬಂದಿದ್ದು ಖುಷಿ ಆಯಿತು. ನಾವು ಹೋಗಿ ಫೋಟೋ ತೆಗ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಸೊ ಅವ್ರಿಗೂ ಒಂದು ಅರ್ಜೆಂಟ್ ಕಾಲ್ಸ್ ಅದು ಇದು ಬರ್ತಾ ಇತ್ತು, ಅವರು ಬ್ಯುಸಿ ಇದ್ರು. ಬಟ್ ತುಂಬಾ ಖುಷಿ ಪಟ್ಟರು ನಾವು ಹೋಗಿದ್ದಕ್ಕೆ. ನಮಗೂ ಅಷ್ಟೇ ತುಂಬ ಖುಷಿ ಆಯಿತು. ಈಗ ಊಟಕ್ಕೆ ಬರೋಣ ಅಂತ ಅಂದ್ಬಿಟ್ಟು ಊಟಕ್ಕೆ ಬಂದ್ವಿ. ಊಟ ಅಂತೂ ಸೂಪರ್ಬಾಗಿತ್ತು. ಅಥರ್ವನು ಅಷ್ಟೇ ಇಷ್ಟಪಟ್ಟು ತಿಂತಾ ಇದ್ದಾನೆ. ಏನೋ ಒಂಥರ ಎಲ್ರೂ ನೋಡಿದ್ದು ತುಂಬ ದಿನಗಳಾದಮೇಲೆ ಖುಷಿ ಆಯಿತು. ಸೊ ಊಟ ಎಲ್ಲ ಮುಗಿಸಿ ನಾವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹೊರಟ್ವಿ. ಫ್ರೆಂಡ್ಸ್, ಹೋಗ್ಬಿಟ್ಟು ಬಂದ್ವಿ. ಬಂದು ಫುಲ್ ಟಯರ್ಡ್ ಆಗಿತ್ತು. ನವೀನ್ ಅವ್ರು ನೋಡಿ ಆಲ್ರೆಡಿ ಬೆಡ್ಗೆ ಹೋಗ್ಬಿಟ್ಟು ಫುಲ್ ರೆಸ್ಟ್ ಮಾಡ್ತಾ ಇದ್ದಾರೆ. ನಾವೀಗ ನನ್ನ ಮಗನ ನೋಡೋದಕ್ಕೆ ಹೋಗ್ಬೇಕು. ಅಮ್ಮನ ಹತ್ರ ಇದ್ದಾನೆ ಅಲ್ವಾ ಅವನು, ಈಗ ಅಮ್ಮನ ಮನೆಗೆ ಹೋಗ್ಬೇಕು. ನಮ್ಮ ಅಕ್ಕ ಹಂಗೆ ಶಿವ ಹತ್ರ ಡ್ರಾಪ್ ಹಾಕ್ಸ್ಕೊಂತಾಳಂತೆ. ನವೀನ್ ಬರಲ್ಲ ನೀವು? ಟಯರ್ಡ್ ಆಗ್ಬಿಟ್ಟಿದೆ ಅವನು, ಒಂಥರ ಟೀ ಬೇಕು ಅಂತ ಅನ್ನಿಸ್ತಾ ಇದೆ. ಈಗ ಅಮ್ಮ ಮನೆಗೆ ಹೋಗಿ ಸ್ವಲ್ಪ ಟೀ, ನಾನು ಯೂಶಲಿ ಕುಡಿಯಲ್ಲ, ಯಾವಾಗಲಾದ್ರೂ ಒಂದ್ಸಲ. ಸೊ ಹ್ಞೂ ಮಗ್ನೆ, ಕಾಫಿ ಕುಡ್ದಿಲ್ಲ. ಈಗ ಹೋಗ್ಬಿಟ್ಟು ಟೀ ಕುಡಿತೀನಿ, ಓಕೆನಾ? ಹೋಗೋಣ. ಕನ್ನಡ ರಿವಿಷನ್ ಬುಕ್ ಎತ್ಕೋ. ಅಲ್ಲಿ ಬಂಟು ನಿನ್ಗೆ ಹೇಳ್ಬಿಡು, ನಾನು ಬಂದು ಹೇಳ್ಕೊಡ್ತೀನಿ, ಆಯಿತಾ? ನೀನೇನು ಒಂದು ಅರ್ಧ ಗಂಟೆ ಕೂರ್ಸ್ಕೊಂಡ್ರೆ ಸಾಕು, ಅವ್ನು ಕಲ್ತ್ಕೊಬಿಡ್ತಾನೆ, ಎಲ್ಲ ಕಲ್ತಿರ್ತಾನೆ. ಸೊ ಒಂದ್ಸಲ ರಿವೈಸ್ ಮಾಡಿಸ್ಬೇಕು ಅಷ್ಟೆ. ಸುಸ್ತಾಗೋಯ್ತು. ನಡೀರೆ ಹೋಗೋಣ. ಬಾ ನವೀನ್, ಬಾ. ಹಿಂದೆ ನೀ ಅಲ್ಲ, ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ.
ಡ್ರೆಸ್ ಚೇಂಜ್ ಮಾಡಿದ್ರೆ ಇಲ್ಲ ಎಸ್ತಿದ್ಯಾ?
ಅವನಿಗೆ ಬೇರೆದಾಗ್ತೀನಿ ನಾನು.
ಬಂದು ಯಾ ಬಿಚ್ಚಾಕ್ಬಿಟ್ಟು ಇಲ್ಲೇ ಸ್ಪುಟ್ಟೋಗೋನೆ.
ಅವ್ನು ಬೇರೆದು ಹಾಕೊಂಡವನೆ. ಆರ್ಯ ಬಾ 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 ಬಾ.
ದೊಡವ ದೊಡವ ದೋಸೆ ಕೊಡು, ಚಕ್ಲಿ ಕೊಡು,
ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು. ಆರ್ಯ ಆರ್ಯ ಮಗನೇ, ಪೇಂಟ್ ಅದು ಶಿವಮಾಮ ಪೇಂಟ್ ಮಾಡ್ಸಕ್ಕ,
ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ದೊಡವ ದೊಡವ ದೋಸೆ ಕೊಡು. ಏನೋ ಗೊತ್ತಿಲ್ಲ, ಎಲ್ಲ ತೆಗೆದು ಆಚೆ ಇಟ್ಟಿದ್ದಾನೆ ಅಣ್ಣ ಮಂಡು.
ಪೇಂಟ್ ಮಾಡ್ಸಕ್ಕೆ.
ಆರ್ಯ
ಹಾಯ್ ಹಾಯ್ ಹಾಯ್.
ಹಾಯ್, ಏನು ಮಾಡ್ತಾ ಇದ್ದೀರಾ ಎಲ್ಲರೂ?
ಪೇಂಟ್ ಮಾಡ್ಸಕ್ಕೆ
ಏನು ಮಾಡ್ತಾ ಇದ್ದೀರಾ?
ಲೈಟ್ ಹಾಕ್ರು. ಸೌಮ್ಯ, ನಿಂಗೆ ಸೆನ್ಸೇ ಆಗಲ್ಲ. ರಮ್ಯಾ ವಿಡಿಯೋ ಮಾಡ್ತಾಳೆ, ಹಾಕ್ಬಾರ್ದು ಅಂತ. ಯಾವಾಗ್ಲೂ ಹಿಂಗೆ. ಇಡೀ ನಾನು ಕರೆಕ್ಟಾಗಿ ನಾನು ವಿಡಿಯೋ ಮಾಡೋ ಟೈಮ್ಗೆ ಏನಾದರೂ ರೀಲ್ಸ್ ಹಾಕ್ಬಿಡೋದು, ಆಡಕ್ ಬಿಡೋದು. ಬಂಟು ಅಯ್ಯಪ್ಪ, ಅಯ್ಯೋ.
ನಿಮ್ಮ ಮಾವ ಏನ್ ಮಾಡ್ತಾ ಇದ್ದಾನೆ? ಈಚೆಗೆ ಬರ್ದಾನೆಯ?
ಮಾವ ಫುಲ್ಲು ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡ್ತವನೆ.
ನೋಡ್ತೀನಿ ತಡಿ. ಓಹೋ ಹೋ ಹೋ ಹೋ, ಎಲ್ಲ ಕ್ಲೀನಿಂಗ್ ನಡೀತದೆ.
ಕ್ಲೀನಿಂಗ್ ಅಲ್ಲಿದೆ ಮನೆ.
ಪೇಂಟಿಂಗ್ ಎಲ್ಲ ಕ್ಲೀನಿಂಗ್ ನಡೀತದೆ. ಎಲ್ಲೋಗಿದಪ್ಪ?
ಫಂಕ್ಷನ್ ಹೋಗಿದೆ.
ಯಾರ ಮನೆ ಫಂಕ್ಷನು?
ಮನೆ ಅಲ್ಲ.
ಓ
ಫಂಕ್ಷನ್ನು.
ಆರ್ಯ,
ತೋರಲ್ಲ.
ಆರ್ಯ ಎಲ್ಲೋಗಿದೆ ಬೆಳಗ್ಗೆಯಿಂದ? ಆರ್ಯ, ಏಯ್, ಎಲ್ಲೋಗಿದೆ ಬೆಳಗ್ಗೆಯಿಂದ? ಎಲ್ಲೋಗಿದೆ ಬೆಳಗ್ಗೆಯಿಂದ ಆರ್ಯ?
ನಿಮ್ಮ ಮಾವ ಏನ್ ಮಾಡ್ತಾವನೆ ಅಥರ್ವ?
ಅಯ್ಯೋ, 20 ಸತ ಹೇಳಿದ್ನಲ್ಲ ರೂಮ್ ಕ್ಲೀನ್. ಅಮ್ಮ ಟೀ ಮಾಡ್ತಾ ಇದಾರೆ. ಅಮ್ಮ ನಂಗೂ ಸೇರ್ಸ್ ಮಾಡಿದ್ಯಾ ಇಲ್ವಾ?
ನಿನ್ಗೂ ಸೇರ್ಸ್ ಮಾಡಿದ್ದೀನಿ.
ನಂಗೂ ಯಾಕೋ ತಲೆ ನೋವ್ತಾ ಇದೆ, ಒಂಚೂರು ಟೀ ಕುಡಿಯೋಣ ಅಂತ. ಟ್ರಾವೆಲ್ ಮಾಡಿದ್ವಲ್ಲ, ಸಾಕಾಗ್ಬಿಟ್ಟೈತೆ. ಚೆನ್ನಾಗಿತ್ತು, ನೀನು ಬರಬೇಕಿತ್ತು. ಅಂದರೆ ಒಂಥರ ಬೇಗ ಹೋದ್ವಿ ಬೇಗ ಬಂದ್ವಿ ಅಂತ ಅನ್ನಿಸ್ತು. ಜಾಸ್ತಿ ಟೈಮ್ ಸ್ಪೆಂಡ್ ಅಂದರೆ ಅನಿಸ್ಲಿಲ್ಲ. ಮುಂಚೆ ಎಲ್ಲ ಬೆಂಗ್ಳೂರಿಗೆ ಹೋಗ್ಬೇಕಂದ್ರೆ 3 ಅವರ್ಸ್ ಜರ್ನಿ ಮಾಡಬೇಕಿತ್ತು, ಈಗ 2 ಅವರ್ಸ್ಗೆಲ್ಲ ಹೊರ್ಟೋಗ್ಬಿಡ್ತೀವಲ್ಲ, ಸೊ ಹಂಗೇನು ಅನಿಸ್ಲಿಲ್ಲ. ನಂಗೊಂಚೂರು ಟೀ ಕೊಟ್ಬಿಡು, ಕುಡಿದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ. ನಿದ್ದೆ ಬರ್ತಾ ಇದೆ.
ಈಗ ಬಾವ ಬಂದಿದ್ದಾರೆ ನಮ್ಮ ಅಕ್ಕನ ಕರ್ಕೊಂಡು ಹೋಗೋಕೆ. ಬಾಯ್ ಕಣೆ, ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್ ಬಂಟು.
ತಗೊಂಡ ನಿಂದೆಲ್ಲ?
ಹಾ, ತಗೊಂಡೆ.
ಓಕೆ, ಈಗೇನು ಹೋಗಿ ಅಡುಗೆ ಮಾಡ್ತೀಯ ಏನು?
ಈಗ ಗೊತ್ತಿಲ್ಲ.
ಅವಳು ಅಡುಗೆ ಮಾಡ್ತಾಳೆ ಇವಾಗ ಹೋಗ್ಬಿಟ್ಟು, ಯಾವುದೇ ಕಾರಣಕ್ಕೂ ಮಾಡಲ್ಲ, ಫುಲ್ ಸುಸ್ತಾಗೋಳೆ. ಈಗೇನಾದ್ರು ಹೊರಗಡೆ ತಿನ್ಕೊಂಡು ಹಂಗೆ ಒಯ್ತಾರೆ. ಈಗ ನವೀನ್ ಮತ್ತೆ ಅಥರ್ವ ಇಬ್ರು ಚಿಕನ್ ತರಕ್ಕೆ ಹೋಗ್ತಾ ಇದ್ದಾರೆ. ಪಕ್ಕದ ಮನೆ ಎದುರುಗಡೆ ಮನೆಯವ್ರು ಪಟಾಕಿ ಹೊಡಿತಾ ಇದ್ದಾರೆ. ಬಾಯ್ ಮಾಡು ಬಂಟು, ಬಾಯ್ ಬಾಯ್. ಮಾ ಪಟಾಕಿ ಪಟ ಪಟ ಪಟಾಕಿ. ಆ್ಯಕ್ಚುಲಿ ಕೇಳ್ಬೋದು ನೀವು, ಈಗ ಕಾರ್ತಿಕ್ ಮಾಸ ಅಲ್ವಾ, ನಾನ್ ವೆಜ್ ತಿಂತೀರಾ ಅಂತ. ನಮ್ಮನೆ ಕಾರ್ತಿಕ್ ಮಾಸದಲ್ಲೂ ತಿಂತೀವಿ, ಶ್ರಾವಣ ಮಾಸದಲ್ಲೂ ತಿಂತೀವಿ. ಶ್ರಾವಣ ಮಾಸದಲ್ಲಿ ಏನಾಗ್ಬಿಡುತ್ತೆ ಅಂತ ಅಂದರೆ, ಈ ಇದ್ರ ಟೈಮಲ್ಲಿ ಬಂದ್ಬಿಡುತ್ತೆ, ಈಗ ಮಕ್ಕೆ ಹಬ್ಬ ಎಲ್ಲ ಬಂದ್ಬಿಡುತ್ತಲ್ವಾ, ಹಾಗಾಗಿ ಶ್ರಾವಣ ಮಾಸದಲ್ಲಿ ತಿನ್ನಲೇಬೇಕಾಗುತ್ತೆ. ತಿಂದೇ ಇರೋದಕ್ಕಾಗಲ್ಲ, ಹಾಗಾಗಿ ನಾವು ತಿನ್ಬಿಡ್ತೀವಿ ಅಲ್ವಮ್ಮ? ನಾವು ಯಾವ ಶ್ರಾವಣ ಮಾಸದಲ್ಲೂ ಬಿಡಲ್ಲ ನಾನ್ ವೆಜ್ನ, ಕಾರ್ತಿಕ್ ಮಾಸದಲ್ಲೂ ಬಿಡಲ್ಲ. ಅಂದರೆ ಅದು ಅಭ್ಯಾಸ ಮಾಡ್ಕೊಂಡು ಬಂದಿಲ್ಲ ಮುಂಚೆಯಿಂದ. ಬಟ್ ಈಗ ಚಳಿ ಬೇರೆ ಇರುತ್ತಲ್ಲ, ನಾನ್ ವೆಜ್ ಇರಲೇಬೇಕು ನಮಗೆ. ಸಂಡೇ ಅಂತೂ ಮಸ್ಟ್ ಆ್ಯಂಡ್ should. ವಾರದಲ್ಲಿ 3ರಿಂದ 4 ದಿನ ನಮ್ಮನೆ ನಾನ್ ವೆಜ್ ಇರುತ್ತೆ.
ಸೊ ಈಗ ಬಿರಿಯಾನಿ ಮಾಡೋಕೆ ಅಮ್ಮ ರೆಡಿ ಮಾಡ್ಕೊತಾ ಇದ್ರು. ಸೊ ಎಲ್ಲ ಸ್ವಲ್ಪ ಟಯರ್ಡ್ ಆಗಿದ್ವಲ್ಲ, ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲೇ ಇಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.